ಹೇಳ್ಬೇಕು ಪಪ್ಪ ಪಪ್ಪನಿಗೆ ಬಿಯರ್ ಬೇಕಂತೆ. ಹೆಂಡತಿ ಹೋಗಿ ಬೇಜಾರ ಅಂತ. ಸ್ಟ್ರಾಂಗ್ ಬಾಯ್ ಕೃಷ್ಣ, ಗುಡ್ಡವ ಕೃಷ್ಣ ನಾವು. ಇಲ್ಲದ್ರೆ ಭಾರಿ ಕೆಲಸ ಮಾಡ್ತೀಯಲ್ಲ.
ಕೃಷ್ಣ ಶುಭ ದಿನ ಎಲ್ರಿಗೂ. Welcome to Lakshmi family. ಹೇಗಿದ್ದೀರಾ ಎಲ್ಲ? ಏನು ಚಳಿ ಮಾರಾರೆ, ಚಳಿ ಜೊತೆಗೆ ತುಂತುರು ಮಳೆ ಕೂಡ ಬರ್ತಾ ಇದೆ. ನನಗಂತೂ ಇವಾಗ ಟೊಪ್ಪಿ ಬೇಕೇ ಬೇಕು, ಯಾಕಂದರೆ ನನಗೆ ಬೆಳಗ್ಗೆ ಎದ್ದ ಕೂಡಲೇ ಇದೆ ಅಲ್ವಾ, ಅಲರ್ಜಿ ಇದೆ ಅಂದರೆ ಶೀತ ಸ್ಟಾರ್ಟ್ ಆಗುತ್ತೆ ಬೆಳಿಗ್ಗೆ. ಮತ್ತು ಇವಾಗ ಮೊದಲೆಲ್ಲ ಬೆಳಿಗ್ಗೆ ಮಾತ್ರ ಇತ್ತು, ಇವಾಗ ಡಸ್ಟ್ ಆದರೂ ನನಗೆ ಶೀತ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಬೆಳಿಗ್ಗೆ ಹೊತ್ತು ಕ್ಯಾಪ್ ಹಾಕ್ಕೊಂಡು ಅಂದರೆ ಟೊಪ್ಪಿ ಹಾಕ್ಕೊಂಡ್ರೆ ಕಿವಿ ಕ್ಲೋಸ್ ಆಗಿರತ್ತಲ್ಲ, ಆವಾಗ ಶೀತ ಸ್ವಲ್ಪ ಕಡಿಮೆ ಆಗುತ್ತೆ. ಕಿವಿ ಗಾಳಿ ಹೋದರೆ ಜಾಸ್ತಿ ನಂಗೆ ಶೀತ ಆಗೋದು. ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ ಕ್ಯಾಪ್ನ. ಮೊನ್ನೆಯಿಂದ ಹುಷಾರಿಲ್ಲದೆ ಸ್ಟಾರ್ಟ್ ಆಗಿದ ಮೇಲೆ ಹಾಕ್ಕೊಳ್ತಾನೆ ಇದ್ದೀನಿ, ಗಾಳಿ ಸ್ವಲ್ಪ ಹೋಗೋದು ಕಡಿಮೆ ಆಗಲಿ ಅಂತ. ಇದು ನನ್ನ ಫೇವ್ರೆಟ್ ಟೊಪ್ಪಿ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಚಿಕ್ಕಪ್ಪಂದು ಟೊಪ್ಪಿ, ಮೂಡಿಗೆರೆದು ಟೊಪ್ಪಿ. ಅದು ನಾವು ಅವತ್ತು ಪುಟ್ಟಿ ಬರ್ತಡೇಗೆ ಹೋದವರು ನನ್ನ ಕಾರಲ್ಲೇ, ನಮ್ಮ ಅಂದರೆ ಅವ್ರ ಕಾರಲ್ಲೇ, ಇಲ್ಲ ನಮ್ಮ ಕಾರಲ್ಲೇ ಏನೋ ಮಿಸ್ ಆಗಿತ್ತು. ಸೊ ಹಾಗಾಗಿ ಅದು ನನ್ನ ಹತ್ರನೇ ಉಳ್ಕೊಂಬಿಟ್ಟಿದೆ. ತುಂಬ ನಂಗೆ ಇಷ್ಟ ಆಯ್ತು, ಕಲರ್ ಕೂಡ ತುಂಬ ಚೆನ್ನಾಗಿದೆಯಲ್ವಾ, ಖುಷಿ ಆಗುತ್ತೆ ಹಾಕ್ಕೊಳ್ಳೋಕ್ಕೆ ಅಂತೂ. ತುಂಬ ಸಾಫ್ಟ್ ಇದೆ ಒಳಗಡೆ, ಹಾಗಾಗಿ ತುಂಬ ಖುಷಿ ಆಗುತ್ತೆ. ಹಾಗೆ ಇವತ್ತು ತಿಂಡಿಗೆ ಟೊಮೆಟೊ ಭಾತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಟೊಮೆಟೊ ಭಾತ್ ಮಾಡಿದೆ. ಹಾಗಾಗಿ ಇವತ್ತೇನು ಗೊತ್ತಾ, ನಾನು ಬೆಳಿಗ್ಗೆ ಬೇಗ ಬೇಗ ಎಚ್ಚರಾಗಿದೆ. ಯಾಕಂದರೆ ನಮ್ಮ ನಾಯಿ ಮರಿ ಇದೆಯಲ್ವಾ ಚಾಂಪು, ಅದು ಬೆಳಿಗ್ಗೆ ಐದು ಗಂಟೆ ಅಷ್ಟೊತ್ತಿಗೆ ಅಳೋಕ್ಕೆ ಶುರು ಮಾಡಿದೆ. ಅಂದರೆ ಫಸ್ಟ್ ಅಲ್ವಾ, ಅದಕ್ಕೆ ಪ್ಲೇಸ್ ಚೇಂಜ್ ಆಗಿದೆ ಬೇರೆ, ಹಾಗಾಗಿ ಐದು ಗಂಟೆಗೆ ಎದ್ದು ಕುಯ್ ಕುಯ್ ಅಂತ ಇತ್ತು. ಅಪ್ಪಂಗೂ ನಿದ್ರೆ ಇಲ್ಲ. ನಾನು ಮತ್ತೆ ಅದು ಅಳೋದು ನೋಡೋಕ್ಕಾಗದೆ ಎದ್ದು ಹೋದೆ. ಹೋದಾಗ ಕಟ್ಟಿದ್ವಲ್ಲ ಅದನ್ನ ಬಿಟ್ಬಿಟ್ಟೆ, ಕಟ್ಟಿದ್ರಲ್ಲ. ಆಮೇಲೆ ಹೊರಗಡೆ ಎಲ್ಲ ಹೋಗಿ ಬಂತದು. ಹೋಗಿ ಬಂದು ನಾನು ಒಳಗಡೆ ಬರಬಾರ್ದಂತೆ, ಹೊರಗಡೆನೇ ಇರಬೇಕಂತೆ. ಅಳು ಅಳು ಒಳಗಡೆ ಬಂದ ತಕ್ಷಣ ಕುಯ್ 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 ಅಂತ ಅಳೋದು. ಮತ್ತು ಅದು ಸ್ವಲ್ಪ ಹೊತ್ತು ಅದ್ರ ಜೊತೆ ಆಟ ಆಡಿ ಆಮೇಲೆ ಅದು ಕಟ್ಟಿದ್ನ ಅಲ್ಲೇ ಮಲಗ್ತು. ಆಮೇಲೆ ಬಂದೆ. ಆಮೇಲೆ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ ಅಷ್ಟೇ ನಾನು. ಮತ್ತು ತಿಂಡಿಗೆ ಏಳಬೇಕಲ್ಲ ಅಂತ. ಆ ಥರ ಅವಸ್ಥೆ ಚಂಪುದು, ನಿದ್ದೆನೇ ಇಲ್ಲ ಯಾರಿಗೂ, ಕುಯ್ ಕುಯ್ ಅನ್ನೋದೇ ಕೆಲಸ. ಚಳಿ ಬೇರೆ ಇತ್ತಲ್ವ, ಹಾಗಾಗಿ ಅನ್ಸತ್ತೆ. ಆದರೂ ಅಜ್ಜಿ ಬಟ್ಟೆಲೆಲ್ಲ ಅದಕ್ಕೆ ಪ್ಲಾಸ್ಟಿಕ್ ಎಲ್ಲ ಹಾಕಿ ಮಲ್ಗೋಕೆ ಮಾಡಿದ್ದಾರೆ. ಮತ್ತು ಪಾಪ ಅದಕ್ಕೆ ನೆನಪಾಗುತ್ತೋ ಏನೋ, ಎಲ್ಲ ಒಟ್ಟಿಗಿದ್ದಿದ್ದಲ್ಲ ಅದ್ರ ಅಮ್ಮ ಎಲ್ಲ, ಇವಾಗ ಅದು ಒಂದೇ ಅಲ್ವಾ. ಒಟ್ಟಾರೆ ಅದಕ್ಕೆ ಆಡಬೇಕು ಅಷ್ಟೇ, ಅದ್ರ ಜೊತೆ ಯಾರಾದರೂ ಆಡೋಕ್ಕಿದ್ರೆ ಸುಮ್ಮನಿರತ್ತೆ, ಇಲ್ಲದಿದ್ದರೆ ಕುಯ್ ಕುಯ್ ಅಂತ ಅಳತ್ತೆ. ಸೊ ಇವಾಗ ಟೊಮೆಟೊ ಬಾತ್ ಕೂಡ ಆಗ್ತಾಯಿದೆ ನಂದು. ಸ್ವಲ್ಪ ಬಿರಿಯಾನಿ ಮಸಾಲೆ ಎಲ್ಲ ಹಾಕಿದರೆ ಟೊಮೆಟೊ ಬಾತ್ ಸಖತ್ತಾಗಿರತ್ತೆ. ಇಲ್ಲಿ ನೋಡಿ ಕೃಷ್ಣ ಇವಾಗ ಬೆಳಿಗ್ಗೆ ಎದ್ದು ಕೂಡಲೇ ನಾಯಿನ ನೋಡೋದೇ ಕೆಲಸ, ಅದ್ರ ಜೊತೆ ಆಟ ಆಡೋದೇ ಕೆಲಸ.
ಪಿಜ್ಜಿನೂ ಮೊಮ್ಮಗನೂ ಸೇರಿ ಏನೋ ಮಾಡ್ತಾ ಇದ್ದಾರೆ ನಾಯಿಗೆ. ಅವನಿಗೆ ನಾಯಿ ಕಟ್ಟಿದ್ರಲ್ಲ, ಈ ಕಡೆ ತರೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಅಜ್ಜಿ ಹತ್ರ ಈ ಕಡೆ ತಂದು ಕೊಡಿ ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ಖುಷಿಯಾಗಿದ್ರೆ, ಪುಟ್ಟದಾಗಿದೆಯಲ್ವಾ, ಅವನಿಗೆ ಬೆಕ್ಕೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ನಾಯಿ ಮರಿನೂ ಅಷ್ಟೇ. ಇದೇನೋ ಅವನಿಗೆ ಇಷ್ಟ ಆಗಿದೆಯಪ್ಪ, ಇಲ್ಲಾಂದರೆ ಅಷ್ಟೊಂದು ಯಾವುದು ಅವನಿಗೆ ಇಷ್ಟ ಆಗಲ್ಲ. ನಮ್ಮನೇಲಿ ಬೆಕ್ಕೆಲ್ಲ ಬರುತ್ತೆ, ಅದ್ರ ಮೇಲೆ ಅಷ್ಟೊಂದು ಪ್ರೀತಿ ಇಲ್ಲ ಅವನಿಗೆ. ಬಟ್ ಇದು ನೋಡೋಕ್ಕೂ ತುಂಬ ಕ್ಯೂಟ್ ಆಗಿದೆಯಾ, ಅವನ ಜೊತೆ ಆಟ ಆಡೋಕ್ಕೂ ಹೋಗುತ್ತೆ ಅದು. ಮಕ್ಕಳನ್ನು ನೋಡಿದರೆ ಅದು ಮಗು ಥರನೇ ಇದೆ. ಸೊ ಹಾಗಾಗಿ ಅವನಿಗೆ ಅದೊಂದು ಸ್ವಲ್ಪ ಖುಷಿ ಅನಿಸುತ್ತೆ.
ಚಾಂಪೋ ಓಯ್ ಏಯ್.
ಹಾಗೆ ನಮ್ಮ ಮಕ್ಕಳಿಗೆ ಇನ್ನು ಡಿಸೆಂಬರ್ ಬೇರೆ, ಸ್ಕೂಲೇ ಬೇರೆ ಇರುತ್ತೆ, ಪಿಕ್ನಿಕ್ ಟೂರ್ ಅಂತೆಲ್ಲ ಇರುತ್ತೆ. ಹಾಗಾಗಿ ಕೃಷ್ಣನಿಗೂ ಪಿಕ್ನಿಕ್ ಇದೆಯಂತೆ. ಅದಕ್ಕೆ ನಿನ್ನೆಯಿಂದ ಹೇಳ್ತಾ ಇದ್ದಾನೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ. ಅವರಿಗಿಲ್ಲೇ ಹತ್ತಿರದಲ್ಲಿ ಮೂಡುಬಿದ್ರೆ ಆ ಸೈಡೆಲ್ಲ ಕರ್ಕೊಂಡು ಹೋಗ್ತಾರೆ. ಅನ್ಯವ್ರಿಗೆ ಮಾತ್ರ ಶ್ರವಣಬೆಳಗೊಳ ಆ ಸೈಡೆಲ್ಲ ಇದೆಯಂತೆ. ಹಾಗಾಗಿ ಇಬ್ಬರಿಗೂ ದುಡ್ಡು ಕೊಟ್ಟು ಕಳಿಸ್ತಾ ಇದ್ದಾರೆ. ಇವತ್ತು ಅಜ್ಜಿಯವ್ರು ಕೂಡ ಹೋಗೋರು. ಅಜ್ಜಿ ನೋಡಿ ಎಲ್ಲ ಕೆಲಸ ಆಗ್ತಾ ಉಂಟು, ಹೊರಡೋದಂತ ಆಲ್ರೆಡಿ ಎಲ್ಲ ಕೆಲಸ ಮಾಡಿ ಇಟ್ಟಿದ್ದಾರೆ. ಅಜ್ಜಿ ಮತ್ತು ಅಮ್ಮ ಇವತ್ತು ಹೋಗ್ತಾ ಇದ್ದಾರೆ. ಅದೇ ಬೇಜಾರು ಬೆಳಗ್ಗೆಯಿಂದ ನನಗೆ ಇವತ್ತು.
ಅರ್ಜೆಂಟ್ ಇನ್ನು ಜನವರಿಲಿ ಪರೀಕ್ಷೆ ಉಂಟು, ಅದೇ ಮತ್ತೆ ಪರೀಕ್ಷೆ ಉಂಟು.
ಜನವರಿಗ ನೀನು ಮಾರಿದೆ ನಮ್ದು ಬೇಡ ಚಂದ ಬೀಳಲ್ಲ ಅದು.
ಚಂದ ಬೀಳ್ತದೆ.
ಹೌದು, ಚಂದ ಬೀಳ್ತದೆ. ಐನು ಪ್ರಾಣಿ ಮೂರು ಬರೋಣ ಅಂಕ್ಲ ಜೋಪಾನ.
ಹ್ಮ್.
ಅತ್ತಿಗೆ ಬರ್ತಾ ನಾಳೆ ಅರ್ಜೆಂಟ್ ಇತ್ತು ಬನ್ನ ಜೋಪಾನ ಜೋಕುಲು.
ಎಲ್ಲ ಇಟ್ಕೊಂಡಿಯಲ್ಲ.
ನಿನ್ನೆನೇ ಹೋಗೋರು ಇವರು, ನನಗೆ ಹುಷಾರಿಲ್ಲ ಅಂತ ಒಂದು ಎರಡು ದಿನ ಎಕ್ಸ್ಟೆಂಡ್ ಆಯಿತು. ಅಜ್ಜಿ ಅಂತೂ ಹೋಗ್ತೀನಿ ಹೋಗ್ತೀನಿ ಅಂತಲೇ ಕೂತಿದ್ರು, ಮತ್ತು ಕೆಲಸಕ್ಕೂ ಇದ್ರಲ್ವ, ಹಾಗಾಗಿ ನಾನು ನಿನಗೆ ಹುಷಾರಿಲ್ವಲ್ಲ ಒಂದು ಎರಡು ದಿನ ಇದ್ದು ಹೋಗ್ತೀನಿ ಅಂತ ಹೇಳಿದರು. ಇನ್ನೂ ನೋಡಬೇಕು, ಇನ್ನು ಜನವರಿಲಿ ಮತ್ತೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಅವಾಗ ಕೆಲಸ ಇಲ್ದಿದ್ರೆ ಕರಿಯಲ್ಲ, ಕೆಲಸಕ್ಕೆ ಯಾರಾದರೂ ಇದ್ದರೆ ಕರಿತೀನಿ. ಅಂದರೆ ಅಜ್ಜಿ ಸುಮ್ಮ ಸುಮ್ಮನೆ ಬಂದು ಇರೋದೇ ಇಲ್ಲ, ಏನಾದರೂ ಕೆಲಸ ಇದ್ದರೆ ಮಾತ್ರ ಬರೋದು ಅವರು, ಅದಕ್ಕೋಸ್ಕರ.
ಚಂಪಿಗೆ ಬುದ್ಧಿ ಒಂದು ಚಂದ ಉಂಟಾಯ್ತಾ. ಸುಸ್ಸು ಬರುವಾಗೆಲ್ಲ ಬೊಬ್ಬೆ ಹೊಡಿತಾನೆ. ಇವಾಗ ಬೊಬ್ಬೆ ಹೊಡಿತಿದ್ದ, ತಂದು ಬಿಟ್ಟೆ. ಹೊರಗಡೆ ಹೋಗಿ ಸುಸ್ಸು ಮಾಡಿ ಬಂತು. ಚಾಂಪ್ ಚಾಂಪ್. ರಾತ್ರಿ ಬೆಳಿಗ್ಗೆ ಮಾತ್ರ ಐದು ಗಂಟೆ ಮೇಲೆ ಯಾರಿಗೂ ನಿದ್ದೆ ಮಾಡಲಿಕ್ಕೆ ಬಿಡಲ್ಲ ಅಲ್ಲ ಚಾಂಪು. ತಿನ್ನುದು ಇಲ್ಲ ಎಂತ. ಚಾಂಪ್ ಬಾ, ಚಕ್ಲಿ ಬೇಕಾ ಬಾ ಚಾಂಪ್ ಇಂದ. ಅದಕ್ಕೆ ಯಾವುದು ಆಗುದಿಲ್ಲ. ನೋಡಿ ಚಾಂಪ್ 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 ಚಾಂಪ್.
ಚಂಪ್ ಚಂಪಿ ಚಂಪಿ. ಅಜ್ಜಮ್ಮ ಶಾಂಪು ಶಾಂಪು ಅಂತ ಕರಿತಾ ಇದ್ರು, ಅವ್ರು ಕರಿ ಅಂತ ಕರೀದ ಅಜ್ಜಮ್ಮ. ಇಲ್ಲಿ ಉಂಟು ನೋಡು, ಇಲ್ಲಿ ತಿನ್ನು, ಅಗ್ಗಿ ಕಚ್ಚು. ನೋಡಿ ನೋಡಿ, ನಕ್ಕುದು ನೋಡಿ, ನಕ್ಕುದು ನೋಡಿ. ಅದಕ್ಕೆ ಆಡ್ಲಿಕ್ಕೆ ಜನ ಇದ್ರೆ ಖುಷಿ ಆಗ್ತದೆ. ಅಡುಗೆ ಕೆಲಸ ಆಗ್ತಾ ಇದೆ. ಅಡುಗೆ ಕೆಲಸ ಆಯಿತು. ಅಮ್ಮನವರೆಲ್ಲ ಹೋದ್ರಲ್ಲ, ಬೋರ್ ಆಗ್ತಾ ಇತ್ತು. ಸ್ವಲ್ಪ ಮೊಬೈಲ್ ನೋಡ್ತಾ ಕೂತೆ, ಎಡಿಟಿಂಗ್ ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ಕೆಲಸ ನಿಧಾನ ಆಯ್ತು. ಆಮೇಲೆ ಸ್ವಲ್ಪ ನಮ್ಮ ಚಾಂಪ್ ಜೊತೆ ಆಟ ಆಡ್ತಿದ್ದೆ, ಹಾಗಾಗಿ ಕೆಲಸ ಲೇಟ್ ಆಯ್ತು. ಮಕ್ಕಳು ಬರೋ ಟೈಮ್ ಆಯ್ತು, ನಂದು ಇನ್ನೂ ಕೆಲಸನೇ ಮುಗ್ದಿಲ್ಲ ನೋಡಿ. ಅದು ಹಾಗೆ ಅಲ್ವಾ, ಮನ್ಸಿಗೆ ಸ್ವಲ್ಪ ಬೇಜಾರು ಅನ್ಸಿದ್ರೆ ಯಾವುದ್ರಲ್ಲೂ ಮನ್ಸಿರಲ್ಲ. ಅದು ಬರ್ಬೋದು ಇನ್ನು, ನಾನು ಕರೆದ್ರೆ ಮತ್ತೆ ಬರ್ತಾರೆ ಅಜ್ಜಿ. ಅದೇ ಫೆಬ್ರವರಿಯಿಂದ ಅಜ್ಜಿ ಬ್ಯುಸಿ ಆಗ್ತಾರೆ. ದೇವಸ್ಥಾನದಲ್ಲಿ ಜಾತ್ರೆ, ಚಾರ್ಮಾಡಿ ಜಾತ್ರೆ ಅಲ್ವಾ, ಹಾಗಾಗಿ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಫೆಬ್ರವರಿಯಿಂದ ಒಂದು ಏಪ್ರಿಲ್ ತನಕ ಅಜ್ಜಿ ಸಿಗಲ್ಲ ನಮಗೆ. ಅಂದರೆ ಮತ್ತೆ ಏನಾದರೂ ಫಂಕ್ಷನ್ನು, ಮದುವೆ ಗಿದ್ವೆ ಎಲ್ಲ ಇರತ್ತಲ್ವಾ, ಕೆಲಸ ಇರತ್ತೆ, ಅಜ್ಜಿ ಸಿಗಲ್ಲ. ಅಮ್ಮನಿಗೆ ಬಿಡಿ ಇರತ್ತೆ, ಅಮ್ಮನಿಗೆ ಬೀಡಿ ಬಿಟ್ಟು ಬೀಡಿ ಬಿಟ್ಟು ಬರೋಕ್ಕಾಗಲ್ಲ. ಪಾಪ ಅಮ್ಮನಿಗೆ ಎಷ್ಟು ಬೈದ್ರಂತೆ ಬೀಡಿಯವರು ಗೊತ್ತಾ, ನಾಲ್ಕು ದಿನಕ್ಕೊಂದ್ಸಲ ಓಡೋಗ್ತೀರಲ್ಲ ನೀವು, ಕಾಸು ಕ್ಯಾನ್ಸಲ್ ಮಾಡಿಸ್ತೀನಿ ನಾನು ಅಂತ. ಅದಕ್ಕೆ ನಾನು ಹೇಳಿದೆ, ನೀನು ಬೀಡಿ ಇಲ್ಲಾಂದ್ರೆ ಇಲ್ಲೇ ಕೂರಿಸ್ತಿದ್ದೆ ನಾನು ನಿನ್ನ ಅಂತ. ಅದು ಪಾಪ ಅಜ್ಜಿಗೆಲ್ಲ ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ಹೋಗಲೇಬೇಕು. ಇವಾಗ ನೋಡಿ, ಇವತ್ತು ಸಿಂಪಲ್ ಆಗಿ ಕ್ಯಾಬೇಜ್ ಪಲ್ಯ ಮತ್ತು ರಸಂ ಮಾಡಿದ್ದೀನಿ, ಇಷ್ಟೇ. ಮೊನ್ನೆಯಿಂದ ಸ್ವಲ್ಪ ಖಾರ ಖಾರ ಆ ಥರನೇ ಇತ್ತಂತೆ. ಕೆಲಸಕ್ಕೆಲ್ಲ ಇದ್ರಲ್ವಾ, ಕೆಲಸಕ್ಕೆಲ್ಲ ಇರುವಾಗ ನಿಮಗೆ ಗೊತ್ತು ಗಂಡಸರಿಗೆಲ್ಲ ಚಪ್ಪೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಖಾರನೇ ಮಾಡ್ತಾ ಇದ್ದೆ ನಾನು. ಅತ್ತೆ ಕೈಯಲ್ಲಿ ಈಗ ಬೈಗುಳ ತಿನ್ನೋದು ಅದೊಂದೇ ಕಾರಣಕ್ಕೆ. ಸಾಂಬಾರು ಖಾರ ಆದರೆ ಬೈತಾರೆ, ಆದರೆ ನನ್ನ ಹತ್ರ ಬೈಯಲ್ಲ, ಅತ್ತಿಗೆಯವ್ರ ಹತ್ರ ಹೇಳ್ತಾರೆ ಖಾರ ಮಾಡ್ತಾಳೆ ಅವಳು ಅಂತ. ಆ್ಯಕ್ಚುಲಿ ನಾನು ತುಂಬ ಖಾರ ಮಾಡಲ್ಲ ಆಯಿತಾ, ಅವ್ರಿಗೆ ನಾನು ಸ್ವಲ್ಪ ಖಾರ ಮಾಡಿದ್ರು ಅದು ಅವ್ರಿಗೆ ಅಂದರೆ ಟ್ಯಾಬ್ಲೆಟ್ ತಿಂದು ತಿಂದು ಫುಲ್ಲು ನಾಲ್ಗೆಲ್ಲ ಹಾಳಾಗೋಗಿದೆ. ಸ್ವಲ್ಪ ಖಾರ ತಿಂದು ಅವ್ರಿಗೆ ಖಾರ ಅನ್ಸತ್ತೆ. ಹಾಗಾಗಿ ಅತ್ತೆ ಕೈ ಅತ್ತೆ ಕೈಲಿ ಅದೊಂದು ವಿಷಯಕ್ಕೆ ಬೈಸ್ಕೊಳ್ತೀನಿ ಖಾರ ಆದರೆ. ಹಾಗೆ ಬಟ್ ಕೆಲಸಕ್ಕೆಲ್ಲ ಇದ್ದಾಗ ಚಪ್ಪೆ ಮಾಡಿದರೆ ಅವ್ರು ತಿನ್ನಲ್ಲ, ಕೆಲಸದವರು ಖಾರ ಆಗಿರ್ಬೇಕು. ಹಾಗಾಗಿ ಆದರೂ ಸ್ವಲ್ಪ ಚಪ್ಪೆನೆ ಮಾಡೋದು ನಾನು, ಒಂದೊಂದು ಸಲ ಸ್ವಲ್ಪ ಖಾರ ಜಾಸ್ತಿ ಮಾಡ್ತೀನಿ ಅಷ್ಟೇ. ಮತ್ತೆಂತ ಮಾಡೋದು, ಎಲ್ಲರಿಗೂ ಒಂದೇ ಥರ ಇಷ್ಟ ಆಗಲ್ವಲ್ಲ. ಒಬ್ರಿಗೆ ಖಾರ ಇಷ್ಟ ಆದರೆ ಒಬ್ರಿಗೆ ಚಪ್ಪೆ ಇಷ್ಟ, ಒಬ್ರಿಗೆ ಹುಳಿ ಇಷ್ಟ ಆದರೆ ಒಬ್ರಿಗೆ ಉಪ್ಪು ಇಷ್ಟ, ಈ ಥರ ಎಲ್ಲ ಇರತ್ತೆ. ಎಲ್ರಿಗೂ ಇಷ್ಟ ಆಗೋ ಹಾಗೆ ಮಾಡೋಕ್ಕೆ ನಮ್ಮ ಕೈಲಿ ಆಗತ್ತಾ? ಆಗಲ್ಲ. ದೇವ್ರು ಕೊಟ್ಟಿರೋದು ಎರಡೇ ಕೈಯಲ್ವ, ಎರಡು ಕೈಯಲ್ಲಿ ಎಷ್ಟು ಅಡ್ಜಸ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗಬೇಕು, ನಿಜ ಅಲ್ವಾ?
ಸಾಕಾಗತ್ತೆ ಮಾರ್ರೆ ನನಗೆ. ಇವಾಗ ಮನೆ ಏನಾದರೂ ಕ್ಲೀನ್ ಮಾಡೋಕೆ ಹೋದ್ರೆ ತುಂಬ ಕ್ಲೀನಿಂಗ್ ಕೆಲಸ ಇದೆ, ಯಾವಾಗ ಮಾಡೋದಂತ ಗೊತ್ತಿಲ್ಲ. ಅಪ್ಪಂದು ಅರ್ಧ ಅಂಗಳ ಕ್ಲೀ ಅರ್ಧ ಅಂಗಳ ಇಲ್ಲ, ಕಾಲು ಅಂಗಳ ಕ್ಲೀ ಕ್ಲೀನ್ ಆಯ್ತಾ? ಅಡಿಕೆ ಹಾಕೋಕಿದೆ, ಹಾಗಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಪಪ್ಪಂಗೆ ಇವತ್ತು ಬೇಜಾರಾ?
ಹ್ಮ್?
ಹೆಂಡತಿ ಹೋಗಿ ಬೇಜಾರಾ ಅಂತ?
ಇಲ್ಲಪ್ಪ.
ಅಪ್ಪ ನೆಟ್ಟ ಬೇವಿನ ಮರ ಸ್ವಲ್ಪ, ಬೇವಿನ ಮರ ಅಲ್ಲ, ಬೇವಿನ ಗಿಡ ನೋಡಿ ಚಿಗುರು ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಶಾಂಪೆಲ್ಲ ಹೋಯ್ತು.
ನಮ್ಮಂಗೆ ನನ್ನ ನಿರ್ಧಾರ ಮಾಡುದು.
ಎಂತಕ್ಕೆ?
ನನಗೆ ಹೆಚ್ಚಿಗೆ ನೀನು ಬಂದಿದ್ದೆಲ್ಲ ಗೊತ್ತಿಲ್ಲ, ತುಂಬ
ಅದು ಬೆಳಿಗ್ಗೆ. ಈಗ ನೋಡಿ ಗಟ್ಟಿ ನಿದ್ರೆ.
ಮಂಗಿಲ್ಲ, ನಂಗೆ ಹೆಚ್ಚಾಗತ್ತೆ ಹೋಗಿ.
ಹ್ಮ್.
ನಾನು ಮಂಗಿದ್ದ ತಿಂತೀನಿ, ನಂಗೆ ಹೆಚ್ಚಾಗತ್ತೆ ಬಂದು ಗೊತ್ತು ಗೊತ್ತು ನನಗೆ. ಅದು ಅದನ್ನ ಬಿಟ್ಟು ಕರ್ಕೋಗಿದ್ದು ಗೊತ್ತು ನಿಮಗೆ. ನಮ್ಮಂಗಿಲ್ಲ.
ಅದು ಐದು ಗಂಟೆಗೆ ಶುರು ಮಾಡಿದೆ ಬೊಬ್ಬೆ ಹಾಕ್ಲಿಕ್ಕೆ. ಇವಾಗ ಚೆನ್ನಾಗಿ ಮಲಗತ್ತೆ. ಬೆಳಿಗ್ಗೆ ನಾಲ್ಕು ಐದು ಗಂಟೆ ಅಷ್ಟೊತ್ತಿಗೆ ನನಗೂ ನಿದ್ರೆ ಇಲ್ಲ, ಅದಕ್ಕೂ ನಿದ್ರೆ ಇಲ್ಲ. ಇವತ್ತು ನೋಡಿ, ನಾಳೆ ಬೆಳಿಗ್ಗೆ ಎದ್ರೆ ತೋರಿಸ್ತೀನಿ ನಿಮಗೆ ಐದು ಗಂಟೆಗೆ ಬೊಬ್ಬೆ ಹೊಡಿತಾ ಕೂರುತ್ತೆ. ಎದ್ರು ಒಳಗಡೆ ಬರಬಾರ್ದಂತೆ, ಅದ್ರ ಜೊತೆನೆ ಇರ್ಬೇಕು ನಾವು. ಒಳಗಡೆ ಬಂದ್ರೆ ಮತ್ತೆ ಕುಯ್ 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 ಅಂತ ಇರುತ್ತೆ. ಹತ್ರ ಇದ್ರೆ ಮಾತ್ರ ಅಳಲ್ಲ. ಎಲ್ಲ ಆಯ್ತು. ಆಯ್ತಾ ಕೆಲ್ಸ ಅಜ್ಜ ಮಗಂದು? ಹಾ, ಕಣ್ಣು ಕಣ್ಣಿಗೆ ತಾಗತ್ತೆ ಕೃಷ್ಣ, ಜಾಗ್ರತೆ. ಯಾರು ಕೃಷ್ಣ ಗುಡಿಸಿದೆಲ್ಲ? ಕೃಷ್ಣ ನೀನ್ ಕ್ಲೀನ್ ಮಾಡಿದ್ದ? ಕಣ್ಣು ಯಾರು ಕ್ಲೀನ್ ಮಾಡಿದ್ದು? ಆ ಹೌದಾ? ಸೌಂಡ್ ಸೌಂಡ್ ದಾದ ನಾವು ಲೈವ್ ಕೋರಿ ಉಂಡತುಲ ಲೈಟ್ ಬಾಡಿಗೆ. ಹಾ, ಇಲ್ಲ ಇಲ್ಲ, ಸೌಂಡ್ ಅಂಡ್ಯಾ? ಹಾ, ಒಡೆ ಅರ್ತಿನ ಅಡಿಗೆ ಕೂಡ ಅಡಿಪು ನಾನ ಇಂಚಿಗೆ ಅಡಿಪು. ಹಾ, ಈಚೆ ಗುಡಿಸ್ಬೇಕು, ಆಚೆ ಗುಡಿಸುದಲ್ಲ, ಈಚೆ. ಹಾಗೆ ಫಸ್ಟ್ ಸ್ಟ್ಯಾಂಡರ್ಡ್, ಏಟ್ ಸ್ಟ್ಯಾಂಡರ್ಡ್. ಎಂತ ನಾವು? ಹಾ, ಇಲ್ಲದ್ರೆ ಭಾರಿ ಕೆಲಸ ಮಾಡ್ತೀಯಲ್ಲ ಅಲ್ಲ? ಹ್ಮ್. ಅರ್ಶಿನ ಹಚ್ಚಿದ ಮೇಲೆ ಸ್ವಲ್ಪ ಹೋಯ್ತಾ ಅಂತಲ್ಲ ಮುಖದ್ದು. ಮೊನ್ನೆ ಅದು ನಾನು ಹೇಳಿದ್ದೇನೆ, ತುಳುವಲ್ಲಿ ಹೇಳಿದ ಕನ್ನಡದಲ್ಲ ವಿಡಿಯೋದಲ್ಲಿ ನನಗೆ ಮರ್ತೋಯ್ತು. ಮನೆ ಮದ್ದು ಮಾಡಿದ್ದು ಒಬ್ರದ್ದು ವಿಡಿಯೋ ನೋಡಿ, ಅದು ನನಗೆ ಎಂತ ರಿಸಲ್ಟ್ ಗೊತ್ತಾಗ್ಲಿಲ್ಲ ಸುಮ್ಮನೆ ಅಲ್ಲ. ನೀ ನಾನೇ ಒಂದು ಮಾಡ್ತೇನೆ ನೋಡು, ಸದ್ಯಕ್ಕೆ ಪುರ್ಸೊತ್ತಿಲ್ಲ ಮಾತ್ರ. ನಾನು ಮಾಡುವಾಗ ಅನ್ನಿ ಹೇಳಿ ಹೇಳಿದ್ದು ಮಾತ್ರ ಇವರು ಮಾಡುದಿಲ್ಲ ಅಂತ.
ಪಂಡೆ ಪಾಸ್ತಾ ಮೆಸೇಜ್ ಮಾಡ್ತೆ ಇವಳಿಗೆ, ಪಾಸ್ತಾ ತರ್ಬೇಕಂತೆ ಮೆಸೇಜ್ ಮಾಡಿದೆ ನಾನು, ಪಾಸ್ತಾ ಬೇಕಂತೆ. ಮಾಡುದು ಅವಳೆ, ನಾನಲ್ಲ. ಹ್ಮ್ ಅದ್ ನಾನು ತುಳು ವ್ಲಾಗಲ್ಲಿ ಹಾಕ್ತೇನೆ, ಹನಿ ಕೃಷ್ಣ ಕುಕ್ಕಿಂಗ್. ಹಾ ತೊಳಿ ಮಾರಯ್ಯ, ಏ ಸಾರಿ ಗುಡಿಸು ಮಾರಯ್ಯ. ಪಪ್ಪ ಒಲೆ ಹಾಕಕ್ಕೆ ಹೇಳಿದೆ ಎಂತ? ಒಲೆ ಒಲೆ. ಹ್ಮ್ ನನಗೆ ಬೆಂದುರ್ಸು ಹಾಕ್ಲಿಕ್ಕೆ ಉಂಟು ಗೈಸ್, ಹೋಗುವ ಗೈಸ್. ಇವತ್ತು ಅಮ್ಮ ಇಲ್ಲ ಗೈಸ್, ಹಾಗಾಗಿ ಬೇಜಾರು ಗೈಸ್. ಎಲ್ಲ ನಂದೇ ಕೆಲಸ, ಎಂತ ಕೆಲಸ ಆಗಿಲ್ಲ ನಂದು. ನಮ್ಮದು ನೋಡಿ ಇಲ್ಲಿ ತೋರಿಸ್ತೇನೆ ನಿಮಗೆ. ಇದು ಅಜ್ಜಿ ಗುಡಿಸಿದ್ದು ನಿನ್ನೆ. ನಮ್ದು ಇನ್ನಿದಿಷ್ಟು ಹೋಗ್ತದೆ ಇಲ್ಲಿ, ಕೆತ್ತುತ್ತಾರೆ ಮನೆ ಕಟ್ಟುವಾಗ, ಇಷ್ಟು ಜರಿತಾರೆ ಜರಿಸ್ತಾರೆ. ಅಂದ್ರೆ ಅದು ಈ ತರ ಇದೆಯಲ್ವಾ, ಇದು ಡೇಂಜರ್ ಅಲ್ವಾ, ಅದಕ್ಕೆ ಅದನ್ನ ಸ್ಟೆಪ್ ಸ್ಟೆಪ್ ಮಾಡ್ತಾರೆ ಅಂತೆ. ಇಲ್ದಿದ್ರೆ ಇದೇ ತರ ಇದ್ರೆ ಮಳೆಗಾಲದಲ್ಲಿ ಜರಿದ್ರೆ ಅಂತ ಸ್ಟೆಪ್ ಸ್ಟೆಪ್ ಮಾಡುದು. ನಮ್ಗೆ ಇದೇ ಇಲ್ಲಿಯೇ ಮನೆ ತೆಗೆದು ಮನೆ ಕಟ್ಟಲಿಕ್ಕೆ. ಇದು ಇನ್ನೂ ಸರಿಯಾಗ್ಲಿಲ್ಲ, ಇನ್ನಂದ್ರೆ ಇದೆಲ್ಲ ಡೆಮಾಲಿಷ್ ಮಾಡ್ಲಿಕ್ಕೆ ಇರ್ಬೇಕು, ಹಾಗಾಗಿ ಎಲ್ಲ ಒಟ್ಟಿಗೆ ಮಾಡುವಂತ ಬಿಟ್ಟಿದ್ದಾರೆ. ಅವತ್ತು ಮಳೆಗಾಲದಲ್ಲಿ ಜರ್ದಿತ್ತಲ್ಲ. ನನ್ನ ನೀವು ಇವಾಗ ತುಂಬಾ ಹೊಸ ವೀವರ್ಸ್ ಆಗಿದ್ದಾರೆ, ಅವರಿಗೆಲ್ಲ ಹೇಳುದು ಇದು ಮಳೆಗಾಲದಲ್ಲಿ ಜರ್ದಿತ್ತು ಫುಲ್ಲು. ನೋಡಿ ನಾನು ಇಲ್ಲೇ ಎಲ್ಲ ಇದು ತರ್ಲಿಕ್ಕೆ ಹೋಗ್ತಾ ಇದ್ದೆ ಅಂತ, ಮಡಲೆಲ್ಲ ತರ್ಲಿಕ್ಕೆ ಹೋಗ್ತಾ ಇದ್ದೆ, ನಂದು ಪುಣ್ಯ. ಇಲ್ಲಿ ಎಲ್ಲ ಕ್ಲೀನ್ ಆಗಿದೆ. ಮತ್ತೆ ಮೇಲೆ ಒಮ್ಮೆ ಹೋಗಿ ಬರುವ ಬನ್ನಿ. ಅಪ್ಪ ಎಷ್ಟು ಕೆಲಸ ಉಂಟು ಮಾರ್ರೆ, ನನ್ನ ಮುಖ ಊದಿದೆ, ನಿದ್ದೆ ಕೂಡ ಇಲ್ಲ ಬೆಳಿಗ್ಗೆ ಈ ಚಾಂಪಿನ ಬೊಬ್ಬೆಯಲ್ಲಿ. ಇಲ್ಲಿ ನೋಡಿ ಅಪ್ಪ ಇಲ್ಲಿಂದನೇ ಈ ಕೆಲಸ ಮಾಡ್ತಿದ್ದಾರೆ. ಇವನು ಮೊಬೈಲ್ ನೋಡುವಾಗ ಗುಡಿಸುವುದು ಕೃಷ್ಣ. ಕಪ್ಪು ನರ್ಸ್ಗಳು ಬಿಳಿ ನರ್ಸ್ಗಳು ಎರಡು ಎಲ್ಲಿ ಹೋಗಿ ಅಂತ ಗೊತ್ತಿಲ್ಲ. ಬನ್ನಿ ಮೇಲೆ ಹೋಗುವ. ಟಗ್ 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 ಟಗ್. ಹಾ ಇದು ಮೊನ್ನೆ ಅಡಿಕೆ ಎಲ್ಲ ತೆಗ್ದಿದ್ದು. ಎಷ್ಟು ಒಂದು ವಾರಕ್ಕಿಂತ ಜಾಸ್ತಿ ಭರ್ಜರಿ ಕೆಲಸ ಇತ್ತು. ಎಷ್ಟು ಚಂದ ಆಗಿದೆ ನೋಡಿ. ನಾವು ನಾನು ಅಲ್ಲಿ ಅಂದರೆ ತುಳು ಚಾನಲ್ಗೆ ರೆಸಿಪಿ ವಿಡಿಯೋ ಮಾಡಲಿಕ್ಕೆ ಅಲ್ಲಿ ಒಲೆ ಹಾಕುವಂತಿದ್ದೇನೆ. ಅಂದರೆ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಕೊಳ್ಳೋದು ಮಾತ್ರ, ಟೈಮೇ ಆಗಲ್ಲ. ಸಂಡೆ ಸಂಡೆ ಮಾಡುವ ಅಂತ, ಇಲ್ದಿದ್ರೆ ಅಪ್ಪನ ಕೈಲಿ ಮಾಡಿಸುವ ಅಂತ ವೀಡಿಯೋಸು ಎಂತಾದ್ರೂ <laughs> ಮಾಡಬೇಕಲ್ಲ, ಹಾಗಾಗಿ ಇಲ್ದಿದ್ರೆ ಮಕ್ಕಳ ಮಕ್ಕಳು ಸಿಗುದೇ ಇಲ್ಲ ಈಗ. ಹಾಗೆ ಇವಾಗೆಲ್ಲ ಮೊನ್ನೆ ಮೊನ್ನೆ ಎಲ್ಲ ಹೇಗಿತ್ತು ನೋಡಿ, ಇವಾಗ ಎಷ್ಟು ಕ್ಲೀನ್ ಆಗಿದೆ. ಇಲ್ಲಿ ಒಂದು ಡ್ಯಾಮ್ ಉಂಟು, ಬಿಳಿಯೂರು ಡ್ಯಾಮ್ ಅಂತ, ಹೊಸದಾಗಿ ಆಗಿದ್ದದ್ದು. ನಾನು ಹೋಗೇ ಇಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ಆಸೆ. ಪಚ್ಚ ಹತ್ರ ಮೊನ್ನೆಯಿಂದ ಹೇಳ್ತಿದ್ದೆ, ಒಂದ್ಸಲ ಹೋಗುವ ಪಚ್ಚ ಕರ್ಕೊಂಡು ಹೋಗು ಅಂತ. ಅವರೊಮ್ಮೆ ಹೋಗಿ ಬಂದಿದ್ದಾರೆ. ಅವನಿಗೆ ಪಾಪ ಎಕ್ಸಾಮ್ ಬೇರೆ, ನಾಳೆ ಕರ್ಕೊಂಡು ಹೋಗ್ಲಿಕ್ಕೆ ಹೇಳ್ಬೇಕು. ಕರ್ಕೊಂಡು ಹೋಗ್ತಾನೆ ನೋಡ್ಬೇಕು. ಸೌಂಡ್ ಇಲ್ಲಿಗೆ ಕೇಳತ್ತೆ ಅದು ಡ್ಯಾಮಿದ್ದು. ಇಲ್ಲ ಇವಾಗ ನೀರು ಇರ್ಬೋದು, ಡ್ಯಾಮಲ್ಲಿ ನೀರು ಇರ್ತದಲ್ಲ ಹಾಗೆ. ಓಕೆ.
ಹಾ, ನೀನು ಈಗ ಹೇಳ್ಬೇಕು ಪಪ್ಪ, ಅಪ್ಪನಿಗೆ ಬಿಯರ್ ಬೇಕಂತೆ. ಅವ್ರಿಗೆ ಈಗ ಸಂಜೆ ಅಷ್ಟೊತ್ತಿಗೆ ಹೇಳುದು, ಆವಾಗ ಅವರು ಬಂದಾಗಿರತ್ತೆ. ಬೆಳಿಗ್ಗೆ ಹೇಳಿದ್ರೆ ಬೆಳಿಗ್ಗೆ ಹೋಗೋತ್ತಿಗೆ ಹೇಳ್ಬೇಕು ನೀನು. ಕೆಲಸ ಮಾಡಿ ಮಾಡಿ ಸುಸ್ತಾಗಿರತ್ತಲ್ಲ, ನೈಟ್ ಒಂದು ಬಿಯರ್ ಹಾಕಿ ಮಲಗಿದ್ರೆ ಅವಾಗ ಅದು ಎದ್ರು ಗೊತ್ತಾಗುದಿಲ್ಲ, ಬೊಬ್ಬೆ ಹೊಡೆದ್ರೆ ಗೊತ್ತಾಗುದಿಲ್ಲ. ಚಾಂಪ್ ಅಪ್ಪನ ಹತ್ರ ಮಲಗುದು. ಎಂತ? ಏ ಓಕೆ, ಹೋಗುವ ಬನ್ನಿ, ಕೆಲಸ ಕೆಲಸ ಮಾಡುವ. ಎಂತ ಎಂತ ಎಂತದ ನಿಂದು ಎಂತ? ಕೆಲಸ ಒಂದು ರೂಪಾಯಿದು ಮಾಡ್ಲಿಕ್ಕೆ ಆಗುದಿಲ್ಲ, ಮಾತಾಡುದು ಮಾತ್ರ. ಗೈಸ್, ಮತ್ತೆ ಆ ಕೃಷ್ಣ ಉಪದ್ರ. ಆ ಭಾರಿ ದೊಡ್ಡ ಕೆಲಸ ಕೃಷ್ಣಪ್ಪಂದು. ನೀ ಬೇಗ ನಿದ್ರೆ ಬಾರು ಕೃಷ್ಣಗ್.
ಈಗ ದಿನಸಿ ಎಲ್ಲ ತಂದಿದ್ರು, ಅದನ್ನ ಜೋಡಿಸ್ಕೊಳ್ತಾ ಇದ್ದೀನಿ, ತರಕಾರಿ ದಿನಸಿ ಎಲ್ಲ. ಈ ಸಲ ಮಸಾಲೆ ಐಟಮ್ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ ದಿನಸಿ ಐಟಮ್. ಅಂದರೆ ಯಾವಾಗಲೂ ನಾನು ತಿಂಗಳಿಗೊಂದ್ಸಲ, ಮುಂಚೆ ಎಲ್ಲ ತಿಂಗಳಿಗೊಂದ್ಸಲ ಮಾತ್ರ ತರ್ತಿದ್ದಿದ್ದು, ಬಟ್ ಇವಾಗ ಹಾಗಲ್ಲ. ಅಂದರೆ ನಾನು ಮೆಸೇಜ್ ಮಾಡ್ತೀನಿ, ಅವ್ರು ತರ್ತಾರೆ. ಏನೆಲ್ಲ ಖಾಲಿಯಾಗಿರುತ್ತೆ ಅಂತ ಮೆಸೇಜ್ ಮಾಡಿದರೆ ಅವ್ರು ತರ್ತಾರೆ. ನಾನು ಹೊರಗಡೆ ಹೋಗಿ ತರೋದು ತುಂಬಾ ಕಡಿಮೆ. ಹಾಗೆ ಇನ್ನೊಂದು ವಿಷಯನೂ ಹೇಳಬೇಕು ನಿಮಗೆ, ಏನು ಗೊತ್ತಾ, ನೀವು ಕೇಳ್ತಾ ಇರ್ತೀರಾ ನೀವು ಮುಖಕ್ಕೆ ಏನೆಲ್ಲ ಕ್ರೀಮ್ ಹಾಕ್ತೀರಾ ಅಂತ. ಸೊ ನಾನು ಅದನ್ನ ಇವಾಗ ಏನು ಮಾಡ್ತೀನಿ ಅಂದರೆ, ನಾನು ವೀಡಿಯೋದಲ್ಲಿ ಫಸ್ಟಿಗೆ ನಿಮಗೆ ಸಿಗತ್ತೆ, ಟ್ಯಾಗ್ ಮಾಡಿರ್ತೀನಿ, ಲಿಂಕಲ್ಲಿ ತೋರಿಸುತ್ತೆ, ನೋಡ್ಬೋದು ನೀವು ವೀಡಿಯೋ ನೋಡುವಾಗ ಅದರಲ್ಲಿ ಪ್ರಾಡಕ್ಟ್ ಲಿಂಕ್ ಅಂತ ಅಂದರೆ ಟ್ಯಾಗ್ ಅಂತ ಇರುತ್ತಲ್ವ, ಅಲ್ಲಿ ಒತ್ತಿದರೆ ನೀವು ನಾನು ಯಾವುದೆಲ್ಲ ಕ್ರೀಮ್ ಹಾಕ್ತೀನೋ ಅದನ್ನೆಲ್ಲ ಅಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಆ ಕ್ರೀಮ್ ಬೇಕಿದ್ದರೆ ನೀವು ಪರ್ಚೇಸ್ ಮಾಡಿದರೆ ಆಯಿತು. ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲೆಲ್ಲ ಇರುತ್ತೆ, ನೀವು ಡೈರೆಕ್ಟ್ ಆ ಲಿಂಕನ್ನು ಒತ್ತಿದರೆ ಸಾಕು, ನಿಮ್ಗೆ ಅದು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ತೋರಿಸುತ್ತೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡಿದರೆ ಆಯಿತು. ನಂದು ಆಯಿಲ್ ಸ್ಕಿನ್ನು, ನನ್ನ ಸ್ಕಿನ್ಗೆ ಸೂಟ್ ಆಗೋದನ್ನ ಮಾತ್ರ ನಾನು ಟ್ಯಾಗ್ ಪ್ರಾಡಕ್ಟಲ್ಲಿ ಹಾಕಿರ್ತೀನಿ. ಸೊ ನಿಮ್ಮದು ಆಯಿಲ್ ಸ್ಕಿನ್ ಆಗಿದ್ದರೆ ನೀವು ಆರಾಮ್ಸಲ್ಲಿ ತಗೊಳ್ಬಹುದು. ಹಾಗೆ ಇನ್ನು ಕ್ಯೂರ್ ಸ್ಕಿನ್ ಇದು ಅಷ್ಟೇ, ನಾನು ತರಿಸ್ಬೇಕಾಗಿದೆ, ಯಾಕಂದರೆ ಕ್ಯೂರ್ ಸ್ಕಿನ್ ಹಾಕ್ತಿರುವಾಗ ನನ್ನ ಫೇಸ್ ತುಂಬಾ ಕ್ಲೀನ್ ಇತ್ತು. ಬಟ್ ಆಗ ಸ್ವಲ್ಪ ಸನ್ಟ್ಯಾನ್ ಎಲ್ಲ ಆಗಿದೆ, ಹಾಗೆ ಮುಖದಲ್ಲಿ ರಂಧ್ರ ಅಂತ ಹೇಳ್ತೀವಿ ನೋಡಿ, ಗು ಒಂಥರ ಸ್ವಲ್ಪ ತೂತು ಬೀಳತ್ತೆ ನೋಡಿ, ಆ ಥರ ಸಣ್ಣ ಸಣ್ಣ ತೂತು ಬೀಳತ್ತೆ. ಬಟ್ ಕ್ಯೂರ್ ಸ್ಕಿನ್ ಹಾಕಿದಾಗ ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿತ್ತು ನನ್ನದು. ಬಟ್ ಇವಾಗ ಮತ್ತೆ ತರಿಸ್ಬೇಕು ಅಂತ ಇದ್ದೀನಿ, ಆರ್ಡರ್ ಮಾಡಬೇಕು. ಹಾಗೆ ಇವಾಗ ನನಗೆ ಹೆಲ್ಪ್ ಮಾಡೋಕ್ಕೆ ನನ್ನ ಮಗ ಕೂಡ ಇದ್ದಾನೆ. ಅವ್ನಿಗೆ ಈ ಥರ ಹೆಲ್ಪ್ ಮಾಡೋದಂದರೆ ತುಂಬ ಇಷ್ಟ. ಏನಾದರೂ ಮಾಡುವಾಗ ನಾನು ಬರ್ತೀನಿ ಅಮ್ಮ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ತಾ ಇರ್ತಾನೆ. ಅವನಿಗೆ ಮೂಡಿದ್ರೆ ಎಲ್ಲ ಕೆಲಸನೂ ಮಾಡ್ತಾನೆ. ಇವಾಗ ಸ್ವಲ್ಪ ಮೂಡ್ ಜಾಸ್ತಿ ಇತ್ತು, ಅಪ್ಪನ ಜೊತೆನೂ ಕೆಲಸ ಮಾಡ್ದ, ನನಗೂ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನೆ. ಅದೊಂದು ಖುಷಿ ಆಗುತ್ತೆ ನನಗೆ. ಒಂದೊಂದು ಸಲ ಮಾತ್ರ ಉಪದ್ರ ಮಾಡ್ತಾನೆ ಹೆಲ್ಪ್ ಮಾಡೋದು ನೆಪದಲ್ಲಿ. ಅವಾಗ ಬೈತೀನಿ, ನೀನು ಸುಮ್ಮನಿರು ಮಾರಾಯ, ಏನು ಮಾಡಬೇಡ, ನಾನೇ ಮಾಡ್ಕೊಳ್ತೀನಿ ಅಂತ. ಆ ಥರದವನು ಅವನು. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ದಿನ ಈ ಥರ ಹೋಯಿತು ನಮ್ಮದು.
ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಮ್ಮದು ಸಿಂಪಲ್ ಹಳ್ಳಿ ಲೈಫ್ ವ್ಲಾಗ್, ಆ ಕಡೆ ಈ ಕಡೆ ಎಲ್ಲ ಸುತ್ತಾಡೋದು ಕಡಿಮೆ, ಅದರಲ್ಲೇ ಸ್ವಲ್ಪ ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಓಕೆನಾ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಬೋಲ್ ಎಲ್ಲರಿಗೂ.